Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಯಿತು, ಈಗ ಕಂಟಿನ್ಯೂಸ್ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಪರೀಕ್ಷೆಗೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಅವನಿಗೆ ಓದಿಸೋದು ಆ ಕಡೆನೇ ಗಮನ ಆಗ್ತಿದೆ. ಅವ್ನಿಗೆ ಹಾಲಿಡೇಸ್ ಬಂದಮೇಲೆ ಕಂಟಿನ್ಯೂಸ್ ವೀಡಿಯೋ ಹಾಕ್ತೀನಿ. ಫ್ರೆಂಡ್ಸ್, ಶಶಿ ಹುಣಸೆ ಹಣ್ಣು ತೊಗೊಂಬಂದಿದ್ರು, ಅವ್ರ ಫ್ರೆಂಡ್ ಮನೆ ಹತ್ರ ಇದೆ ಅಂದ್ಬಿಟ್ಟು ತೊಗೊಂಬಂದಿದ್ರು. ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ರು. ಸ್ವಲ್ಪ ಅಮ್ಮಂಗೆ ಕೊಟ್ಟಿದ್ದೀನಿ, ಸ್ವಲ್ಪ ನಾನು ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ಬಿಸಿಲಿಗೆ ಚೆನ್ನಾಗಿ ಒಣಗಿಬಿಟ್ಟಿತ್ತು. ಅದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅದನ್ನು ಒಂದು ಕಲ್ಲಲ್ಲೋ ಇಲ್ಲಾಂದರೆ ಕುಟ್ಟಣಿ ಬರ್ತಾರ ಇಲ್ಲ ಸುತ್ತಿಗೆ ಅಲ್ಲಿ ಚೆನ್ನಾಗಿ ಕುಟ್ಬಿಟ್ಟು ಕೆಚ್ಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ನಾರೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದು ಕಡೆ ಮಡ್ಕೊಬೇಕು. ಉಂಡೆ ಒಂದು ದಪ್ಪ ಉಂಡೆ ಆಯಿತು, ಉಂಡೆ ಸೈಜ್ ಅಷ್ಟಾಯಿತು. ಬೀಜ ಬಿಡಬಾರ್ದು. ಬೀಜ ಬಿಟ್ಟರೆ ಏನಾಗುತ್ತೆ ಅಂದರೆ ಅದು ಒಳಗಡೆ ಹುಳ ಆಗಿಬಿಡುತ್ತೆ. ಬೀಜ ಒಂದು ಇಲ್ದಂಗೆ ನೀಟಾಗಿ ಚೆನ್ನಾಗಿ ಇದು ಮಾಡಬೇಕು, ಮತ್ತು ಚೆನ್ನಾಗಿ ಒಣಗಿಸಿರಬೇಕು. ಒಂದು ದಪ್ಪ ಉಂಡೆ ಸೈಜ್ ಆಯಿತು. ಮತ್ತು ಇಲ್ಲಿ ಹಾಲು ಕೀರು ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈಗ ರೀಸೆಂಟಾಗಿ ಸ್ವ ಒಂದು ಸ್ವಲ್ಪ ದಿನ ಫೋರ್ ಡೇಸಿಂದ ಮಾಡಿದ್ದೆ ಹಾಲು ಕೀರನ್ನ. ಅದಕ್ಕೆ ಕೂಡ ಕೊಟ್ಟು ಕಳ್ಸೋಣ ಅಂತ, ಬಟ್ ಕೊಟ್ಟು ಕಳ್ಸೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಹಾಲು ಕೀರು ಅಂದರೆ ತುಂಬ ಇಷ್ಟ, ಅಂದರೆ ಸ್ವೀಟ್ ಅಂದರೆ ತುಂಬ ಇಷ್ಟ, ತಿಂತಾರೆ ಚೆನ್ನಾಗೆ ಇಷ್ಟಪಟ್ಟು. ಅದಕ್ಕೋಸ್ಕರ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ, ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಚೆನ್ನಾಗಿ ಹಾಲು ಕಾಯಿಸ್ಕೊಂಡ್ಬಿಡ್ತೀನಿ. ಮತ್ತು ಶಾವಿಗೆನ ಚೆನ್ನಾಗಿ ಹುರ್ಕೊಂಬಿಟ್ಟು ಹಾಕ್ಕೊತೀನಿ. ತುಪ್ಪ ಬೇಕಾದ್ರೆ ಹಾಕ್ಕೊಂಡು ಹುರ್ಕೊಬೋದು, ಶಶಿ ತಿಂದಿರೋದ್ರಿಂದ ನಾನು ತುಪ್ಪ ಹಾಕ್ಕೊಳ್ಳೋದಿಲ್ಲ. ಅದಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ನಾವು ಶಾವಿಗೆ ಹಾಕ್ಕೊಂಡಿರ್ತೀವಲ್ಲ, ಸಕ್ಕರೆ ಇದರಲ್ಲಿ ಚೆನ್ನಾಗೇ ಬೇಯಬೇಕು. ಆವಾಗ ಏನಾಗುತ್ತೆ ಅಂದರೆ ಶಾವಿಗೆ ಎಲ್ಲ ಸಿಹಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕು ಕೂಡ ಹಾಕೊಬೋದು ಸಕ್ಕರೆ ಬದಲಾಗಿ, ಇನ್ನೂ ತಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ನಾವೇನು ಹಾಲು ಹಾಕ್ಕೊಂಡಿರ್ತೀವಿ ಆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗೋ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಅದು ಗಟ್ಟಿ ಆಗಬೇಕು ಸ್ವಲ್ಪ ಹಾಲು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಬಾದಾಮಿ ಪೌಡರ್ ಹಾಕ್ಕೊತೀನಿ. ಸ್ವಲ್ಪ ಮಾಡಬೇಕಂದ್ರೆ ನಾನು ಫೈವ್ ರುಪೀಸ್ ಬರುತ್ತಲ್ಲ ಅದು ಹಾಕ್ಕೊತೀನಿ. ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂದರೆ ಒಂದು ಹತ್ತು ರೂಪಾಯಿದು ಪ್ಯಾಕೆಟ್ ಬರುತ್ತಲ್ವ, ಅದನ್ನು ಹಾಕ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ಯಾರಿಗೆಲ್ಲ ಬಾದಾಮಿ ಪೌಡರ್ ಹಾಕ್ಕೊಳ್ದಲೇ ಮಾಡ್ತಿರ್ತೀರಿ ಹಾಲು ಕೀರು, ಒಂದು ಸಲ ಹಾಕ್ಕೊಂಡು ಮಾಡಿ ನೋಡಿ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ಹೊರಗಡೆ ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಅದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲೇ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು ಟೇಸ್ಟಿಯಾಗೆ. ಮತ್ತು ಇಲ್ಲಿ ವಡೆ ಕೂಡ ಮಾಡ್ಕೊತಾ ಇದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ ಅಂದ್ಬಿಟ್ಟು ನಾನು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಈರುಳ್ಳಿ ಅದನ್ನೆಲ್ಲ ಸಣ್ಣದಾಗಿ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅವತ್ತು ವಡೆ ಮತ್ತು ಪಾಯಸ ಮಾಡಿದ್ದೆ, ಕೊಟ್ಟು ಕಳ್ಸೋಣ ಅಂತ. ಅವತ್ತು ಅಣ್ಣ ಬರ್ ಅಣ್ಣ ಅಣ್ಣನ ಕೈಲಿ ಕೊಟ್ಟು ಕಳ್ಸೋಣ ಅಂತ ಅಣ್ಣ ಬಂದಿರಲಿಲ್ಲ, ಅದಕ್ಕೋಸ್ಕರ ಕೊಟ್ಟು ಕಳ್ಸೋದಕ್ಕಾಗಿಲ್ಲ. ಅದಕ್ಕೆ ಮತ್ತೆ ವಡೆ ಮತ್ತು ಪಾಯಸ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಕಲಸಿಟ್ಕೊಂಡು ಅದನ್ನು ವಡೆ ಹಾಕ್ಕೊಬೇಕು. ಮತ್ತು ಹಾಲು ಕೀರು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಗಟ್ಟಿ ಆಗಲಿ ಅಂತ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ ಹಾಲು ಕೀರು. ಯಾಕಂದರೆ ಒಂದೊಂದು ಸಲ ಗಟ್ಟಿ ಹಾಲು ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾ ಕೀರುಗಳಿಗೆಲ್ಲ ತೆಳು ಹಾಲು ಹಾಕ್ಕೊಬಾರ್ದು, ಗಟ್ಟಿ ಹಾಲು ಹಾಕ್ಕೊಬೇಕು. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತಣ್ಣಗೆಲ್ಲ ಆದಮೇಲೆ ಸ್ವಲ್ಪ ಗಟ್ಟಿಯಾಗಿದೆ. ಶಾವಿಗೆನೂ ಅಷ್ಟೇ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಬೇಕು. ಅದು ತಣ್ಣಗಾಯ್ತಾ ಆಯ್ತಾ ಅದು ಹಾಲನ್ನೆಲ್ಲ ಹೀರ್ಕೊಳ್ಳುತ್ತೆ. ಇವಾಗ ನಾನು ಅದು ಅದೆಲ್ಲ ಆದಮೇಲೆ ಈ ಕಡೆ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ ಟಿಫನ್ಗೆ. ಕಡಲೆ ಬೀಜನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತೀನಿ. ಆವಾಗ ಕ್ರಿಸ್ಪಿಯಾಗಿ ಇವಾಗ ರೈಸ್ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಒಂಥರ ಮೆತ್ತ ಮೆತ್ತಗೆ ಇರುತ್ತೆ. ಅದಕ್ಕೋಸ್ಕರ ಫ್ರೈ ಮಾಡ್ಕೊಂಡು ಎತ್ಕೊತೀನಿ. ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೇ ಎಣ್ಣೆಗೆ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಹಾಕ್ಕೊಂಡು ಅದನ್ನು ಚಟಪಟ ಅಂತ ಅಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಕೂಡ ಹಾಕ್ಕೊತಿದ್ದೀನಿ. ನಮ್ಮ ಪರೀಕ್ಷಿತ್ಗೆ ಕಡಲೆಬೇಳೆ ಜಾಸ್ತಿ ಹಾಕೋದ್ರಿಂದ ತುಂಬ ಇಷ್ಟ ಆಗುತ್ತೆ ಅವನಿಗೆ. ಫಸ್ಟು ಕಡಲೆ ಬೀಜ ಸಖತ್ತು ಇಷ್ಟಪಡ್ತಿದ್ದ, ಬಟ್ ಇವಾಗ ಕಡಲೆಬೇಳೆ ಸಖತ್ತು ಇಷ್ಟಪಡ್ತಾನೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಕರಿಬೇವು ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ ಅಂತ ಹೇಳಿದ್ನಲ್ಲ, ಹಾಕ್ಕೊಳ್ಳೋದಿಲ್ಲ ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿ. ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಖಾಲಿಯಾಗಿ ತರಬೇಕಾಯಿತು. ಅದಕ್ಕೋಸ್ಕರ ನಾನು ಇಲ್ಲಿ ಚಿಲ್ಲಿ ಪೌಡರ್ ಹಾಕ್ಕೊತೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಬೋದು. ಹುಣ್ಸೆ ಲೆಮನ್ ಚಿತ್ರಾನ್ನ ಮಾಡಿ ಮಾಡಿ ತಿಂದು ತಿಂದು ಬೇಜಾರಾಗಿದ್ದರೆ, ಲೆಮನ್ ಟಿ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಅದೆಲ್ಲ ತಿಂದು ಬೇಜಾರಾಗಿದ್ದರೆ ಹುಣ್ಸೆಹಣ್ಣು ಚಿತ್ರಾನ್ನ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕು, ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಿಂಪಲಾಗಿ ಮಾಡ್ಕೊತಿದ್ದೀನಿ. ಬೇಕಾದರೆ ನೀವು ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ಕೊಬೋದು. ಹುಣ್ಸೆಹಣ್ಣು ರಸನ ಹಿಂಡ್ಕೊಂಡು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಹುಳಿ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಗೊಜ್ಜು ಸ್ವಲ್ಪ ಗಟ್ಟಿಯಾಗೋ ತನಕ ಕುದಿಸ್ಕೊಂಡ್ರೆ ಹುಣ್ಸೆಹಣ್ಣು ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಗುತ್ತೆ ನಿಮಗೂ ಕೂಡ. ಇವಾಗ ನಾನು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಹಾಲು ಕೀರು ಮತ್ತು ವಡೆ ಅದೆಲ್ಲ ಮಾಡಿದ್ನಲ್ವ, ಟೈಮ್ ಆಗಿಬಿಟ್ಟಿತ್ತು. ಪರೀಕ್ಷಿತನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡ್ಬೇಕಾಯಿತು. ಅದಕ್ಕೋಸ್ಕರ ಲೆಮನ್ ಚಿತ್ರಾನ್ನ ರೈಸ್ ಕೂಡ ನಾನು ಮಿಕ್ಸ್ ಮಾಡಿದ್ದೀನಿ ಹಾಕಿ. ಹಾಗೆ ಅಲ್ಲಿಂದ ನಾನು ಎಲ್ಲನೂ ಪರೀಕ್ಷಿತನ ಬಿಟ್ಬಿಟ್ಟು ತೊಗೊಂಡು ಬಂದೆ ಅತ್ತಿಗೆ ಮನೆಗೆ. ಅತ್ತಿಗೆ ಪೂರಿ ಮಾಡಿದ್ದೀನಿ ತಿನ್ನಿ ತಿನ್ನು ಅಂತ ಹಿಂಸೆ ಮಾಡಿದ್ರು.
ನನಗೆ ಟೈಮ್ ಆಗಿಬಿಟ್ಟಿತ್ತು, ಟಿಫನ್ ಕೂಡ ಮಾಡಿರಲಿಲ್ಲ. ಇಲ್ಲೇ ಬಂದು ಮಾಡೋಣ ಅಂದ್ಕೊಂಡು ಬಂದುಬಿಟ್ಟಿದ್ದೆ ಪರೀಕ್ಷಿತನ ಕರ್ಕೊಂಡು. ಯಾಕಂದರೆ ಟ್ವೆಲ್ ಓ ಕ್ಲಾಕ್ ಬಿಡೋದ್ರಿಂದ ನಾನು ಬಿಟ್ಬಿಟ್ಟು ಅಮ್ಮನ ಮನೆ ಹತ್ರ ಸ್ಕೂಲ್ ಇರೋದ್ರಿಂದ ಬಿಟ್ಬಿಟ್ಟು ವಾಪಸ್ ಮನೆಗೆ ಹೋಗೋಷ್ಟರಲ್ಲೇ ಲೆವೆನ್ ಟೆನ್ ತರ್ಟಿ ಆಗಿಬಿಟ್ಟಿರುತ್ತೆ. ಮತ್ತು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಮನೆಗೆ ವಾಪಸ್ ಬರಬೇಕು. ಅದಕ್ಕೋಸ್ಕರ ಅಮ್ಮನ ಮನೆ ಇದ್ಬಿಟ್ಟು ಪರೀಕ್ಷೆನ ಡೈರೆಕ್ಟ್ ಒಟ್ಟಿಗೆ ಕರ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಎಕ್ಸಾಮ್ ಮುಗಿಯೋ ಗಂಟ ನಂದು ಇದೇ ಥರ ಇರುತ್ತೆ. ಅಲ್ಲಿಂದ ಬಂದು ಶುಕ್ರವಾರ ಪೂಜೆ ಕೂಡ ಮಾಡಿದ್ದೆ, ವಾರ ಮಾಡಿದ್ದೆ. ಹನ್ನೆರಡು ಗಂಟೆಗೆ ಬಿಟ್ಟಿದ್ರಲ್ವ ಪರೀಕ್ಷಿತ್ ಸ್ಕೂಲಿಂದ, ಅಲ್ಲಿಂದ ಬಂದು ವಾರ ಕೂಡ ಮಾಡಿದ್ದೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಿದ್ದೆ. ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ನೋಡಿ ಈ ಥರ ಇದೆ ಪೂಜೆ. ಸಿಂಪಲಾಗಿ ಮಾಡಿದೆ. ಹೂವು ಬಂದು ಇದು ಸಾಮಂತಿಗೆ ಹೂವು, ಸ್ವಲ್ಪ ಮರೂನ್ ಕಲರ್ ಇತ್ತು, ಅದಕ್ಕೆ ಸ್ವಲ್ಪ ಆ ಥರ ಕಾಣಿಸ್ತಿದೆ. ನೆಕ್ಸ್ಟ್ ಡೇ ಫ್ರೆಂಡ್ಸ್ ಟೆರೆಸ್ ಬಂದಿದ್ದೀವಿ. ಸ್ವಲ್ಪ ಟೆರೆಸ್ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀವಿ. ಯಾಕಂದರೆ ಪೇಂಟ್ ಮಾಡೋಣ ಅಂತ, ಟೆರೆಸ್ದು ಪೇಂಟ್ ಬರುತ್ತಲ್ವ ವಾಟರ್ ಪ್ರೂಫ್ ಪೇಂಟು, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅದು ಧೂಳು ಮತ್ತು ಅದೇನು ಇರಬಾರ್ದಂತೆ, ಅದಕ್ಕೋಸ್ಕರ ತುಂಬ ಹಾಳಾಗಿತ್ತು ನಮ್ಮ ಟೆರೆಸ್ಸು. ಸ್ವಲ್ಪ ಕ್ಲೀನ್ ಮಾಡ್ತಾ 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 ಇವಾಗ ಸ್ವಲ್ಪ ಪರವಾಗಿಲ್ಲ, ನೀಟಾಗಿ ಆಗಿದೆ. ಅದಕ್ಕೆ ಇವಾಗ ನಾವು ಶಶಿ ನಾಲ್ಕು ಲೀಟ್ರು, ನಮ್ಗೆ ನಾಲ್ಕು ಲೀಟ್ರು ಬೇಕು ಅಂತ ಹೇಳ್ಬಿಟ್ಟು ನಾಲ್ಕು ಲೀಟ್ರು ವಾಟರ್ ಪ್ರೂಫ್ ತಂದಿದ್ದು ಪೇಂಟ್ ತೊಗೊಂಬಂದಿದ್ರು. ಈ ಇದು ನಾವೆಲ್ಲ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ಅದು ಒಣಗಬೇಕು ಸ್ವಲ್ಪ, ಜಾಸ್ತಿ ಬ ಜಾಸ್ತಿ ಒಣಗಿದ್ರು ಪರವಾಗಿಲ್ಲ, ಸ್ವಲ್ಪ ಒಣಗಬೇಕು. ನಾವು ಸಂಜೆ ಬಂದಿದ್ದು ಆಲ್ಮೋಸ್ಟು ನಾವು ಬಂದಾಗಲೇ ಫೈವ್ ತರ್ಟಿ ಆಗಿತ್ತು. ವಾರ ಎಲ್ಲ ಮುಗಿಸ್ಬಿಟ್ಟು ನಾನು ಮೇಲೆ ಬಂದಿತ್ತು, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡ್ತಾ ಇರೋದು. ಈ ಥರ ಹಾಕ್ಸೋದ್ರಿಂದ ಫ್ರೆಂಡ್ಸ್ ಇದಾಗೋದಿಲ್ಲ, ಟೆರೆಸ್ಸು ತುಂಬ ಚೆನ್ನಾಗಿರುತ್ತೆ. ಮತ್ತು ನೀರು ನೀರು ನಿಂತ್ಕೊಂಡು ಪಾಚಿ ಕಟ್ಟೋದಿರೋದಿಲ್ಲ. ಮತ್ತು ಇವಾಗ ಮಳೆ ಬಂದಾಗ ಜಾಸ್ತಿ ನೀರು ಮಳೆ ಜಿಡಿ ಹಿಡ್ಕೊಂಬಿಡುತ್ತಲ್ವ, ಆವಾಗ ಮನೆ ಒಳಗಡೆಗೆ ಶೀತ ಥರ ನೀರು ಜಿನುಗುತ್ತಲ್ವ, ಈ ಗೋಡೆಗೆಲ್ಲ ತೇವ ಆಗುತ್ತಲ್ವ, ಆ ಥರ ಎಲ್ಲ ಆಗೋದಿಲ್ಲ, ಸೇಫ್ಟಿಗೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಶಶಿ ಮಾಡ್ತಿದ್ದಾರೆ. ತುಂಬ ದಿನವೇ ಆಯಿತು ಮಾಡಬೇಕು ಅಂತ ಅಂದ್ಕೊಂಡು, ಬಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಲೀಟ್ರಿಗೆ ಸ್ವಲ್ಪ ಮುಕ್ಕಾಲು ಲೀಟ್ರ್ ನೀರು ಮಿಕ್ಸ್ ಮಾಡ್ಕೊಂಡು ಫಸ್ಟು ತೆಳ್ಳಗೆ ಹೊಡೆದ್ಬಿಟ್ಟು ಆಮೇಲೆ ಗಟ್ಟಿಗೆ ಹೊಡಿಬೇಕಂತೆ. ಅದಕ್ಕೋಸ್ಕರ ಇವಾಗ ಪೇಂಟ್ ಮಾಡ್ತಿದ್ದಾರೆ. ಫಸ್ಟು ಸ್ಟಾರ್ಟಿಂಗ್ ಹೇಗಿದೆ ನೋಡ್ಕೊಳ್ಳಿ, ಆಮೇಲೆ ಹೇಗೆ ಕಾಣಿಸ್ತಿದೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಟೆರೆಸ್ ಅನ್ನೋ ಥರ ಫೀಲ್ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಚೆನ್ನಾಗಿ ಬಂತೈತೆ ನಮ್ಮ ಮನೆ.
ಗಮ್ಮನ್ನುತ್ತೆ
ಗಮ್ಮನ್ನ ಪೇಂಟ್ ಇದು.
ಫ್ರೆಂಡ್ಸ್. ಇದು ವಾಟರ್ ಪ್ರೂಫ್ ಟೆರೆಸ್ ಪೇಂಟಿಂಗ್ ಅಂತೆ. ಈ ಥರ ಪೇಂಟ್ ಮಾಡೋದ್ರಿಂದ ಕೆಳಗಡೆ ನೀರು ಇಳಿಯಲ್ಲ. ಎಷ್ಟೊಂದು ಜನ ಹೊಡೆಸ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೆರೆಸ್, ಹಾಳಾಗೋದಿಲ್ಲ ಅಂತ, ಪಾಚಿ ಕಟ್ಟೋದಿಲ್ಲ ಅಕಸ್ಮಾತ್ ಮಳೆ ನೀರು ಬಿದ್ದರೆ. ಇಲ್ಲಂತೂ ತುಂಬ ಹಾಳಾಗಿತ್ತು, ಯಾಕಂದರೆ ಬಾಡಿಗೆರೇನು ಅಷ್ಟಾಗಿ ಮೇಂಟೈನ್ ಮಾಡೋದಿಲ್ಲ, ಕಸ ಗುಡಿಸ್ಬೋದಷ್ಟೇ, ಮಿಕ್ಕಿದೇನು ತೊಳೆಯೋದು ಕ್ಲೀನ್ ಮಾಡೋದು ಆ ಥರ ಏನು ಮಾಡೋದಿಲ್ಲ. ನಮ್ಮನೆ ನಾವು ನೀಟಾಗಿ ಮಡಿಕೋಬೇಕು. ಅದಕ್ಕೆ ಬಂದಾಗಿಂದ ಸ್ವಲ್ಪ ಎಲ್ಲ ನೀಟಾಗಿ ವಾಶ್ ಮಾಡಿ ವಾಶ್ ಮಾಡಿ ಸ್ವಲ್ಪ ಮಟ್ಟಕ್ಕೆ ಬಂದಿದೆ. ಬಟ್ ಮೊಬೈಲೆಲ್ಲ ಕಾಣಿಸೋಷ್ಟು ಏನು ಅಷ್ಟಾಗಿ ಹಾಳಾಗಿಲ್ಲ, ಇದು ಮೊಬೈಲ್ ಸ್ವಲ್ಪ ಜಾಸ್ತಿನೇ ಕಾಣಿಸ್ತಿದೆ. ಎಲ್ಲ ನೀಟಾಗೆಲ್ಲ ಗುಡಿಸಿ ಕಸ ಎಲ್ಲ ಗುಡಿಸಿ, ಧೂಳಿರಬಾರ್ದಂತೆ, ಧೂಳಿದ್ರೆ ಚಕ್ಕೆ ಚಕ್ಕೆ ಎದ್ಬಿಡುತ್ತಂತೆ. ಇವಾಗ ಫಸ್ಟು ಅದೇನು ಒನ್ ಒಂದು ಲೀಟ್ರಿಗೆ ಮುಕ್ಕಾಲು ಲೀಟ್ರ್ ನೀರು ಮಾಡ್ಕೋಬೇಕಾ? ಒಂದು ಲೀಟ್ರಿಗೆ ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡು ತೆಳ್ಳಗೆ ಹೊಡಿಬೇಕಂತೆ. ಮತ್ತು ಆಮೇಲೆ ಸ್ವಲ್ಪ ಗಟ್ಟಿಗೆ ಅದು ಒಂದೇ ಡೈರೆಕ್ಷನ್ ಹೊಡಿಬೇಕಂತೆ. ಇವಾಗ ಸ್ಟ್ರೈಟ್ ಹೊಡಿಬೇಕಂತೆ, ಆಮೇಲೆ ಮತ್ತು ಆಪೋಸಿಟ್ ಈ ಕಡೆ ಪ್ಲಸ್ ಥರ ಆ ಥರ ಹೊಡಿಬೇಕಂತೆ.
ಈಗ ಸ್ವಲ್ಪ ಸ್ವಲ್ಪ ಹೊಲ್ಕೊಂತಾರೆ.
ವೈಟು ಮತ್ತು ಇದು ಸಿಮೆಂಟ್ ಕಲರ್ ಥರ ಸ್ವಲ್ಪ ಈ ಕಲರು ಮತ್ತು ರೆಡ್ ಕಲರ್ ಬರುತ್ತಂತೆ. ವೈಟ್ ಬೇಡ ಅಂದ್ಬಿಟ್ಟು ಇವರು ಈ ಕಲರ್ ತೊಗೊಂಡ್ಬಂದಿದ್ದಾರೆ.
ಸಿಮೆಂಟ್ ಸಿಮೆಂಟ್ ಯಾಕೆ
ಹ್ಞೂ ಹ್ಞೂ
ಬ್ಲೂ ಕಲರ್ ಇರುತ್ತಲ್ಲ ಮಾಮ, ಅದ್ರ ಮಿಕ್ಸ್ ಮಾಡಿದ್ರೆ ಇದೇ ಕಲರ್ ಬರುತ್ತೆ. ಗ್ರೀನ್.
ಫ್ರೆಂಡ್ಸ್, ನಾವು ಪೇಂಟ್ ಮಾಡೋಷ್ಟರಲ್ಲೇ ಕತ್ತಲೆ ಆಗೋಯ್ತು. ಒಂದು ಕೋಟ್ ಹೊಡೆದಿದ್ದೀವಿ, ಇನ್ನೊಂದು ಕೋಟ್ ಹೊಡಿಯೋಕ್ಕೆ ಟೈಮ್ ಆಗಲಿಲ್ಲ. ನೆಕ್ಸ್ಟ್ ಡೇ ಹೊಡೆಯೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇವಾಗ ಇನ್ನೊಂದು ಸ್ವಲ್ಪ ಆಯ್ತು, ಅದು ಮುಗಿಸ್ಬಿಟ್ಟು ವಾಪಸ್ಸು ಮನೆಗೆ ಹೋದೋ. ಸೆವೆನ್ ತರ್ಟಿ ಆಗೋಯ್ತು ಹೊಡೆಯೋಷ್ಟರಲ್ಲಿ. ಇವಾಗ ಮತ್ತೆ ಇನ್ನೊಂದು ಪೇಂಟ್ ಇನ್ನೊಂದು ಕೋಟ್ ಹೊಡಿತಿದ್ದಾರೆ. ಕಾರ್ನರೆಲ್ಲ ಬ್ರಷಲ್ಲಿ ಹೊಡ್ಕೊತಿದ್ದಾರೆ, ಯಾಕಂದರೆ ಅದು ಕಾರ್ನರಲ್ಲಿ ರೋಲೆಲ್ಲ ಹೊಡಿಯೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೋಡಿ ಆಲ್ಮೋಸ್ಟ್ ಸ್ವಲ್ಪನಾದ್ರು ಚೆನ್ನಾಗಿ ಕಾಣಿಸ್ತಿದೆ. ಆಮೇಲೆ ಫುಲ್ ಹೊಡೆದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಡಬಲ್ ಕೋಟ್ ಹೊಡೆದಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದು ಅಪೋಸಿಟ್ ಥರ ಹೊಡಿಬೇಕು. ಅದಾದಮೇಲೆ ನೆಕ್ಸ್ಟ್ ಡೇ ಕಂಟಿನ್ಯೂಸ್ಸಾಗಿ ಒಂದು ತ್ರೀ ಡೇಸು ವ್ಲಾಗು ಫ್ರೆಂಡ್ಸ್ ಇದು. ಹೆಂಗಿದ್ರು ಪೇಂಟ್ ಹೊಡೆದಿದ್ದು, ಧೂಳಿರಲಿಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇದು ಬೆಡ್ಶೀಟ್ ಒಗ್ದಾಕ್ಬಿಟ್ಟು ಮೇಲುಗಡೆ ಎತ್ತಿಟ್ಬಿಡೋಣ ಅಂದ್ಕೊಂಡಿದ್ದೆ. ಯಾಕಂದರೆ ತುಂಬ ಸೆಕೆ ಇರೋದ್ರಿಂದ ಇದನ್ನು ವಾಶ್ ಮಾಡೋಕ್ಕೆ ವಾಶ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಿಸಿಲು ತುಂಬ ಚೆನ್ನಾಗಿತ್ತು, ಅದಕ್ಕೆ ವಾಶ್ ಮಾಡಿ ಎತ್ಬಿಟ್ಟಿಟ್ಬಿಡೋಣ, ತುಂಬ ವೆಯ್ಟ್ ಇದೆ ಇದು, ಅದಕ್ಕೋಸ್ಕರ ಬಂದಿದ್ದು ವಾಶ್ ಮಾಡ್ತಿದ್ದಾರೆ ಶಶಿ. ವಿಡಿಯೋ ಇಷ್ಟ ಆಗುತ್ತೆ friends. Thank you for watching. Bye friends.